Prajavani ಸಿನಿಮಾತಿಗೆ ಸ್ವಾಗತ. ನಾನು ವೈದೇಹಿ ಬಾಟಿ. sandalwood ನ ಈ ವಾರದ ಗ್ಲಿಮ್ಸ್ ನೋಡೋಣ ಈ ಸಿನಿಮಾತ್ನಲ್ಲಿ. ಅದಕ್ಕೂ ಮುನ್ನ ಟಾಪ್ ಸ್ಟೋರೀಸ್. ಒಂದು ಸರಳ ಪ್ರೇಮ ಕತೆ ಹೇಳ್ತಾ ಇರುವ ವಿನಯ್, ಧೀರ ಸಾಮ್ರಾಟನಿಗೆ Prajwal Devaraj ಸಾಥ್. ಇದು ಪ್ರಣಯ ಪಕ್ಷಿಗಳ ಕಥೆ. ಸಿಂಪಲ್ ಸುನಿ ನಿರ್ದೇಶನದಲ್ಲಿ ವಿನಯ್ ರಾಜ್ಕುಮಾರ್ ನಟಿಸಿರುವ ಒಂದು ಸರಳ ಪ್ರೇಮ ಕಥೆ ಈ ವಾರ ತೆರೆ ಕಾಣ್ತಾ ಇದೆ. ಪ್ರೇಮಿಗಳ ದಿನದ ಸನಿಹದಲ್ಲೇ ತೆರೆಗೆ ಬರ್ತಾ ಇರುವ ಈ ಚಿತ್ರದಲ್ಲಿ ಯಾರ ಪ್ರೇಮ ಕಥೆ ಇದೆ ಎಂಬ ಮಾಹಿತಿ ಇಲ್ಲಿದೆ ನೋಡಿ.
ವಿಭಿನ್ನ ಸಿನಿಮಾಗಳಿಂದಲೇ ಪ್ರೇಕ್ಷಕರನ್ನ ರಂಜಿಸುತ್ತಾ ಬಂದವರು ನಟ ವಿನಯ್ ರಾಜ್ಕುಮಾರ್. ಈ ಸಲ ಅವರು ಒಂದು ಸರಳವಾದ ಪ್ರೇಮ ಕಥೆಯೊಂದಿಗೆ ಬಂದಿದ್ದಾರೆ. ಅಂದಹಾಗೆ ಈ ಪ್ರೇಮ ಕಥೆಯಲ್ಲಿ ಇಬ್ಬರು ನಾಯಕಿಯರು. ಸ್ವಾತಿಷ್ಠ ಕೃಷ್ಣನ್, ರಾಧಾಕೃಷ್ಣ ಧಾರಾವಾಹಿಯ ಖ್ಯಾತಿಯ Mallika Singh ವಿನಯ್ಗೆ ಜೋಡಿಯಾಗಿದ್ದಾರೆ. ಚಿತ್ರದ ಸೂಫಿ ಶೈಲಿಯ ಸರಳ ಗೀತೆಯನ್ನ ಮೋಹಕ ತಾರೆ ರಮ್ಯಾ ಇತ್ತೀಚೆಗಷ್ಟೇ ಬಿಡುಗಡೆ ಮಾಡಿ ಇಡೀ ತಂಡಕ್ಕೆ ಶುಭಾಶಯ ತಿಳಿಸಿದ್ರು. ಈ ಹಾಡಿಗೆ ಜಯಂತ್ ಕಾಯ್ಕಿಣಿ ಸಾಹಿತ್ಯ ಬರೆದಿದ್ದು, ವೀರ್ ಸಮರ್ಥ ಸಂಗೀತ ನೀಡಿದ್ದಾರೆ. ನವಿರಾದ ಪ್ರೇಮಕಥೆ ಹೊಂದಿರುವ ಚಿತ್ರ ಪ್ರೇಮಿಗಳಿಗೆ ಕಾಣಿಕೆ ಅಂತಿದೆ ಚಿತ್ರತಂಡ. ರಾಘವೇಂದ್ರ ರಾಜ್ಕುಮಾರ್ ಈ ಚಿತ್ರದಲ್ಲಿ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ರಾಜೇಶ್ ನಟರಂಗ, ಅರುಣಾ ಬಾಲರಾಜ್, ಸಾಧು ಕೋಕಿಲ ಮುಂತಾದವರು ತಾರಾ ಬಳಗದಲ್ಲಿದ್ದಾರೆ. ಆದಿ ಸಂಕಲನವಿದ್ದು ಕಾರ್ತಿಕ್ ಕ್ಯಾಮೆರಾ ಹಿಡಿದಿದ್ದಾರೆ. ಈ ಸಿನಿಮಾಗೆ ಮೈಸೂರು ರಮೇಶ್ ಬಂಡವಾಳ ಹೂಡಿದ್ದಾರೆ.
ಬಹುತೇಕ ಹೊಸಬ್ರೆ ಸೇರಿ ನಿರ್ಮಿಸಿರುವ ಧೀರ ಸಾಮ್ರಾಟನಿಗೆ ನಟ Prajwal Devaraj ಜೊತೆಯಾಗಿ ನಿಂತಿದ್ದಾರೆ. ಚಿತ್ರದ ಕುರಿತು ಹೆಚ್ಚಿನ ಮಾಹಿತಿಗೆ ಈ ಸ್ಟೋರಿ ನೋಡಿ.
ನಾವು ಸರಿಯಾದ ದಾರಿನ ಆಯ್ಕೆ ಮಾಡದೇ ಇದ್ದಾಗ ಕರ್ಮ ತನ್ನ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಳುತ್ತೆ.
ನಟ Prajwal Devaraj ಹೊಸಬರಿಗೆ ಬೆಂಬಲ ನೀಡುವ ಉದ್ದೇಶದಿಂದ ವೇದಿಕೆಯಲ್ಲಿದ್ದರು. ಚಿತ್ರದ ಕುರಿತು ಭರವಸೆಯ ಮಾತುಗಳನ್ನಾಡಿದ್ರು. ಇದಕ್ಕೆಲ್ಲ ವೇದಿಕೆಯಾಗಿದ್ದು ಧೀರ ಸಾಮ್ರಾಟ ಚಿತ್ರದ ಟ್ರೈಲರ್ ಬಿಡುಗಡೆ ಸಮಾರಂಭ.
ಸಾಕಷ್ಟಿವೆ. ಸೊ ಕಥೆಯಲ್ಲಿ ಸಾಕಷ್ಟು ಟ್ಯಾಂಜೆಂಟ್ಸ್ ಇದೆ ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಹಾರರ್ ಫೀಲ್ ಬರುತ್ತೆ, ಆಮೇಲೆ ನೋಡಿದ್ರೆ ಆಕ್ಷನ್ ಸಿನಿಮಾ ಅನ್ಸುತ್ತೆ. ಸ್ಟಾರ್ ಕಾಸ್ಟ್ ಬಹಳ ದೊಡ್ಡದಾಗಿದೆ. ಗುರು ಒಳ್ಳೇದಾಗ್ಲಿ, ಇಡೀ ಆ, ತಂಡಕ್ಕೆ ಒಳ್ಳೇದಾಗ್ಲಿ. ಬೆಸ್ಟ್.
ರಾಕೇಶ್ ಬಿರದಾರ, ಅದ್ವಿತಿ ಶೆಟ್ಟಿ ಜೋಡಿಯಾಗಿ ನಟಿಸಿರುವ ಚಿತ್ರಕ್ಕೆ ಪವನ್ ಕುಮಾರ್ ನಿರ್ದೇಶನವಿದೆ. ಈ ಹಿಂದೆ ಎಂಟರ್ಟೈನ್ಮೆಂಟ್ ಮಾಧ್ಯಮದಲ್ಲಿ ಕೆಲಸ ಮಾಡಿದ್ದ ಇವರಿಗಿದು ಮೊದಲ ಸಿನಿಮಾ. ಚಿತ್ರಕ್ಕೆ ತನ್ವಿ ಪ್ರೊಡಕ್ಷನ್ ಹೌಸ್ ಮುಖಾಂತರ ಗುಲ್ಬರ್ಗಾದ ಗುರುಬಂಡಿ ಬಂಡವಾಳ ಹೂಡಿದ್ದಾರೆ. ನಾಯಕಿ ಹಾಗೂ ನಾಯಕ ಇಬ್ಬರು ಚಿತ್ರದ ಬಗ್ಗೆ, ಪಾತ್ರದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡ್ರು. ಸಸ್ಪೆನ್ಸ್ ಥ್ರಿಲ್ಲರ್ ಕಥೆಯಲ್ಲಿ ಐದು ಧೀರ ಹುಡುಗರ ಗೆಳೆತನ ಹೇಗಿರುತ್ತೆ ಎಂಬುದನ್ನ ಹೇಳಲಾಗಿದೆ. ಸಾವಿಗೆ ಸಾವಿಲ್ಲ ಎಂಬ ಅಡಿಬರಹ ಚಿತ್ರಕ್ಕಿದೆ. ತಾರಾಗಣದಲ್ಲಿ ಶಂಕರ್ ಭಟ್, ಶೋಭರಾಜ್, ಬಲರಾಜವಾಡಿ, ರಮೇಶ್ ಭಟ್ ಮೊದಲಾದ ಕಲಾವಿದರ ದಂಡೆ ಇದೆ. ರಾಘವ್ ಸುಭಾಷ್ ಸಂಗೀತ, ವೀರೇಶ್ ಎನ್ಟಿಎ, ಅರುಣ್ ಛಾಯಾಚಿತ್ರಗ್ರಹಣ, ಸತೀಶ್ ಸಂಕಲನ ಚಿತ್ರಕ್ಕಿದೆ.
ಪ್ರೇಮಿಗಳ ದಿನಕ್ಕೆ ಪ್ರೀತಿ ಪ್ರಣಯದ ಸಿನಿಮಾಗಳೇ ತೆರೆ ಕಾಣೋದು ಸಾಮಾನ್ಯ. ಈ ವಾರ ಕೂಡ sandalwood ನಲ್ಲಿ ಪ್ರೇಮಿಗಳ ಸಿನಿಮಾದ ಹಬ್ಬ. ಪ್ರಣಯ ಪಕ್ಷಿಗಳ ಕತೆ ಹೊಂದಿರುವ ಪ್ರಣಯಂ ಚಿತ್ರ ಈ ಶುಕ್ರವಾರ ತೆರೆ ಕಾಣ್ತಾ ಇದೆ. ಚಿತ್ರದಲ್ಲಿ ಏನೆಲ್ಲ ವಿಶೇಷತೆಗಳಿವೆ ನೋಡೋಣ ಬನ್ನಿ.
ಈ ಹಿಂದೆ ಬಿಚ್ಚುಗತ್ತಿ ಸಿನಿಮಾ ಮಾಡಿದ್ದ ನಟ ರಾಜವರ್ಧನ್ ನಾಯಕನಾಗಿ, ನೈನಾ ಗಂಗೂಲಿ ನಾಯಕಿಯಾಗಿ ಕಾಣಿಸಿಕೊಂಡಿರುವ ಚಿತ್ರ ಪ್ರಣಯಂ. ಪ್ರೀತಿಯ ಜೊತೆಗೆ ಮಾಸ್ ಅಂಶಗಳನ್ನ ಹೊಂದಿರುವ ಚಿತ್ರ ಎನ್ನುತ್ತಿದೆ ಚಿತ್ರತಂಡ. ಈ ಚಿತ್ರಕ್ಕೆ ಎಸ್ ದತ್ತಾತ್ರೇಯ ಚಿತ್ರಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಈ ಹಿಂದೆ ಪಲ್ಲಕ್ಕಿ, ಪಾರಿಜಾತದಂಥ ನವಿರು ಪ್ರೇಮ ಕಥೆಗಳನ್ನ ನೀಡಿದ ಪರಮೇಶ್ ಮನಸ್ವಿ ವೆಂಚರ್ಸ್ ಹಾಗೂ ಪಿಟು ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿ ಚಿತ್ರವನ್ನ ನಿರ್ಮಿಸಿದ್ದಾರೆ.
ನನ್ನನ್ನೇನು ಕೇಳ್ಬೇಡ ಅಮೃತ, ಲೈಫ್ ಲಾಂಗ್ ಲವ್ ಮಾಡ್ತಾನೆ ಇರ್ತೇನೆ.
ಲವ್ ಮಾಡ್ತಿದ್ದೀನಿ, ಲವ್ ಮಾಡ್ತಿದ್ದೀನಿ.
ಮುಂಗಾರು ಮಳೆ, ಅಮೆರಿಕ ಅಮೆರಿಕ ಮೊದಲಾದ ಹಿಟ್ ಚಿತ್ರಗಳ ಸೂಪರ್ ಹಿಟ್ ಗೀತೆಗಳನ್ನು ನೀಡಿರುವ ಹಿರಿಯ ಸಂಗೀತ ನಿರ್ದೇಶಕ ಮನೋಮೂರ್ತಿ ಈ ಚಿತ್ರಕ್ಕೆ ಸಂಗೀತ ನೀಡಿದ್ದಾರೆ. ಜಯಂತ್ ಕಾಯ್ಕಿಣಿ ಅವರು ಮೂರು ಪ್ರೇಮ ಗೀತೆಗಳಿಗೆ ಸಾಹಿತ್ಯ ಪೋಣಿಸಿದ್ದಾರೆ. ವಿದೇಶದಿಂದ ಬರುವ ಎಂಬ ಯುವಕನ ಪಾತ್ರದಲ್ಲಿ ನಾಯಕ ರಾಜವರ್ಧನ್ ಕಾಣಿಸಿಕೊಂಡಿದ್ದಾರೆ. ಸ್ವಂತ ಸಂಬಂಧದಲ್ಲೇ ಹುಡುಗಿಯೊಬ್ಬಳನ್ನ ಮದುವೆಯಾದ ನಂತರದಲ್ಲಿ ನಡೆಯುವ ಕಥೆಯೇ ಚಿತ್ರ ತಿರುಳು. ವಿ ನಾಗೇಶ್ ಆಚಾರ್ಯ ಕ್ಯಾಮೆರಾ ಕೆಲಸವಿದ್ದು ಚಿಕ್ಕಮಗಳೂರು, ಮಡಿಕೇರಿಯಲ್ಲಿ ಚಿತ್ರೀಕರಣಗೊಂಡಿದೆ.
ಮತ್ತಷ್ಟು ಸಿನಿಮಾ ಸುದ್ದಿಗಳನ್ನ ನೋಡೋಣ ಸಿನಿಬಿಟ್ಸ್ನಲ್ಲಿ. ಗೌರಿಶಂಕರ್ ಬಿಂದು ಶಿವರಾಮ್ ಜೋಡಿಯಾಗಿ ನಟಿಸಿರುವ ಕೆರೆಬೇಟೆ ಚಿತ್ರದ ಮಲೆನಾಡ ಗೊಂಬೆ ಎಂಬ ಹಾಡನ್ನ ಇತ್ತೀಚೆಗಷ್ಟೇ ನಟ ಉಪೇಂದ್ರ ಬಿಡುಗಡೆ ಮಾಡಿ ತಂಡಕ್ಕೆ ಶುಭ ಕೋರಿದ್ರು. ಟೀಸರ್ನಿಂದ ಗಮನ ಸೆಳೆದಿರುವ ಈ ಚಿತ್ರಕ್ಕೆ ರಾಜ್ಗುರು ಆಕ್ಷನ್ ಕಟ್ ಹೇಳಿದ್ದಾರೆ. ಗಗನ್ ಬದೇರಿಯಾ ಸಂಗೀತವಿದ್ದು ಈ ಹಾಡಿಗೆ ಪ್ರಮೋದ್ ಮರವಂತೆ ಸಾಹಿತ್ಯ ಬರೆದಿದ್ದಾರೆ. ಮಲೆನಾಡಿನ ಸುಂದರ ತಾಣಗಳಲ್ಲಿ ಚಿತ್ರೀಕರಣಗೊಂಡಿದೆ. ನಟಿ ಸಂಗೀತಾ ಶೃಂಗೇರಿ ದಿಗಂತ್ ಜೋಡಿಯಾಗಿ ನಟಿಸಿರುವ ಮಾರಿಗೋಲ್ಡ್ ಚಿತ್ರದ ಟೀಸರ್ ಇತ್ತೀಚೆಗಷ್ಟೇ ಬಿಡುಗಡೆಗೊಂಡಿದೆ. ರಘುವರ್ಧನ್ ನಿರ್ಮಾಣ ಮಾಡಿ Raghavendra M Naik action cut ಹೇಳಿದ್ದಾರೆ. ವೀರ್ ಸಮರ್ಥ್ ಸಂಗೀತ, ಚಂದ್ರಶೇಖರ್ ಛಾಯಾಗ್ರಹಣ ಚಿತ್ರಕ್ಕಿದೆ. ಎಆರ್ ಸಾಯಿರಾಮ್ ಕಥೆ ಚಿತ್ರಕಥೆ ಬರೆದು ಆಕ್ಷನ್ ಕಟ್ ಹೇಳಿರುವ ಧೈರ್ಯಂ ಸರ್ವತ್ರ ಸಾಧನಂ ಚಿತ್ರದ ಟೀಸರ್ ಮತ್ತು ಟ್ರೇಲರ್ ಬಿಡುಗಡೆಗೊಂಡಿದೆ. ಎಪಿ ಪ್ರೊಡಕ್ಷನ್ ಅಡಿಯಲ್ಲಿ ಆನಂದ್ ಬಾಬೂಜಿ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ನಾಯಕನಾಗಿ ವಿವಾನ್ ಕೆಕೆ, ನಾಯಕಿಯಾಗಿ ಅನುಷಾ ರೈ ಕಾಣಿಸಿಕೊಂಡಿದ್ದಾರೆ. ಯಶ್ ಶೆಟ್ಟಿ, ಬಲರಾಜವಾಡಿ, ಚಕ್ರವರ್ತಿ ಚಂದ್ರಚೂಡ್ ಮೊದಲಾದವರು ತಾರಾಗಣದಲ್ಲಿದ್ದಾರೆ. ವಿನೋದ್ ಪ್ರಭಾಕರ್ ನಾಯಕರಾಗಿ ನಟಿಸ್ತಾ ಇರುವ ಇಪ್ಪತ್ತೈದನೇ ಚಿತ್ರದ ಶೀರ್ಷಿಕೆಯನ್ನ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅನಾವರಣಗೊಳಿಸಿ ಚಿತ್ರತಂಡಕ್ಕೆ ಶುಭ ಕೋರಿದ್ರು. ಆ ದಿನಗಳು ಖ್ಯಾತಿಯ ಕೆಎಂ ಚೈತನ್ಯ ನಿರ್ದೇಶನದ ಈ ಚಿತ್ರಕ್ಕೆ ಬಲರಾಮನ ದಿನಗಳು ಅಂತ ಹೆಸರಿಡಲಾಗಿದೆ. ಪದ್ಮಾವತಿ ಫಿಲಮ್ಸ್ ಮೂಲಕ ಪದ್ಮಾವತಿ ಜಯರಾಮ್ ಹಾಗೂ ಶ್ರೇಯಸ್ ಈ ಚಿತ್ರವನ್ನ ನಿರ್ಮಾಣ ಮಾಡ್ತಿದ್ದಾರೆ. ಇವಿಷ್ಟು ಈ ವಾರದ ಸಿನಿ ಲೋಕದ ಕ್ವಿಕ್ ರೌಂಡ್ ಅಪ್. ಮತ್ತಷ್ಟು ಸಿನಿಮಾ ಸುದ್ದಿಗಳೊಂದಿಗೆ ಮುಂದಿನ ಸಿನಿಮಾತಿನಲ್ಲಿ ಸಿಗೋಣ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನ ಫಾಲೋ ಮಾಡಿ.